ಚಿಕ್ಕಬಳ್ಳಾಪುರ ನಗರದ ಸಂಸದರ ಗೃಹ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸುಧಾಕರ್ ಅವರು, ಜಿಲ್ಲೆಯಲ್ಲಿ ಹೈನುಗಾರಿಕೆ ಮಾಡುವ ಎಲ್ಲ ರೈತರಿಗೆ ನನ್ನದೊಂದು ಮನವಿ. ಜಿಲ್ಲೆಯ ಗೌರವ, ಸ್ವಾಭಿಮಾನ ನಿಮಗೋಸ್ಕರ ನಿಮ್ಮ ಮಗನಾಗಿ ಬಹಳ ಕಷ್ಟಪಟ್ಟು ಈ ಒಕ್ಕೂಟವನ್ನು ಜಿಲ್ಲೆಗೆ ತಂದಿದ್ದೇನೆ. ಕಳ್ಳರು, ಸುಳ್ಳರು, ಭ್ರಷ್ಟಾಚಾರಿಗಳನ್ನು ಹಾಗೂ ಕೆಲವರು ಫ್ಯಾಷನ್ಗಾಗಿ ಬರುತ್ತಾರೆ, ಅಂತಹವರನ್ನ ಆಯ್ಕೆ ಮಾಡಬೇಡಿ. ರೈತರು ಕಷ್ಟಪಟ್ಟು ಬೆಳೆದ ಹಾಲಿನ ಗುಣಮಟ್ಟ ಕಡಿಮೆಯಾಗಿದೆ. ಇದಕ್ಕೆ ಕಾರಣ ಹಿಂದಿನ ಕೋಮುಲ್ ವ್ಯವಸ್ಥೆಯಲ್ಲಿಂದ ನಿರ್ದೇಶಕರು ಹಾಲಿನಲ್ಲಿ ನೀರು ಬೆರೆಸುತ್ತಿದ್ರು. ಅಂತಹ ಪಾಪಿಗಳನ್ನ ಆಯ್ಕೆ ಮಾಡಬೇಡಿ. ಇದೇ ಕಾಂಗ್ರೆಸ್ನ ಪುಡಾರಿ ರಾಜಕಾರಣಿಗಳು ತೊಂದರೆ ಕೊಟ್ರು, ಆದರೆ ಇವತ್ತು ನಾವೇ ಚೀಮುಲ್ ತಂದಿರೋದು ಅಂತ ಹೇಳುತ್ತಾರೆ. ಅವರಿಗೆ ಒಂದು ಚೂರು ಸ್ವಾಭಿಮಾನ ಇಲ್ಲ. ಇಷ್ಟೊಂದು ಆತ್ಮವಂಚನೆಯಾಗಿ ಮಾತನಾಡ್ತಾರೆ. ಇಂತಹವರಿಂದ ಜನರಿಗೆ ಗೌರವ ಅಥವಾ ನ್ಯಾಯ ಸಿಗುವುದಿಲ್ಲ.
ಈ ಸಹಕಾರ ಎಲೆಕ್ಷನ್ನು ಸಹಕಾರ ಎಲೆಕ್ಷನು ನನಗೆ ಇವತ್ತಿನ ಸಿ ಎಮ್ಮು ಅವಾಗ ಚೆನ್ನಾಗಿದ್ದಾಗ ಸಿದ್ದರಾಮಯ್ಯ ಅವರು ನನಗೊಂದು ಮಾತು ಹೇಳ್ತಾ ಇದ್ರು, ಗೆಲ್ಲೋವರೆಗೂ ನಮ್ಮ ಅವರು ನಮ್ಮ ನಮ್ಮ ಪಕ್ಷ ಅಂತಾರಪ್ಪ, ಗೆದ್ದ ಮೇಲೆ ಅವರೆಲ್ಲ ಒಂದೇ ಪಕ್ಷ ಅಂತ ಹೇಳ್ತಾ ಇದ್ರು. ಹಾಗಾಗಿ ಒಟ್ಟು ಚೀಮುಲ್ ಒಕ್ಕೂಟವನ್ನು ನಾವು ಈ ಜಿಲ್ಲೆಗೆ ತರಬೇಕು ಅಂತ ನನ್ನ ಆಸೆ ಇತ್ತು, ಅದನ್ನು ನಾವು ತಂದಿದ್ದೀವಿ. ಆ ಒಕ್ಕೂಟಕ್ಕೆ ಆಯ್ಕೆ ಮಾಡುವಾಗ ನಾನು ಜನರಿಗೆ ಇಷ್ಟೇ ಹೇಳ್ತೀನಿ, ಡೆಲಿಗೇಟ್ಸಿಗೆ ಯಾರು ಕರೆನ್ಸಿ ಎಷ್ಟು ಕೊಡ್ತಾರೆ ಅದಕ್ಕೆ ಮತ ಕೊಡಬೇಡಿ ದಯವಿಟ್ಟು. ಅವ್ರ ಹತ್ರ ಹೆಚ್ಚಾಗಿರೋರು ದಂಧೆ ಮಾಡಿರೋರು ಕೊಟ್ಟರೆ ಅದನ್ನು ಇಸ್ಕೊಳ್ಳಿ. ಯಾಕೆಂದರೆ ಹಾಲು ಒಕ್ಕೂಟ ಅಂದರೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸಂಸ್ಥೆ ಅದು. ಕಷ್ಟಪಟ್ಟು ರೈತರು, ಭಾಳ ಜನಕ್ಕೆ ಗೊತ್ತಿಲ್ಲ, ಮಹಿಳೆಯರು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತಾರೆ. ನಾಲ್ಕು ಗಂಟೆಗೆ ಎದ್ದು ಹಾಲು ಕರೆದು ಆಮೇಲೆ ಅವ್ರ ಮಕ್ಕಳಿಗೆ ಅವ್ರು ತಿಂಡಿ ಮಾಡೋದು. ನಾನು ರೈತನ ಕುಟುಂಬದಿಂದ, ನಮ್ಮ ತಾಯಿ ಏನು ಮಾಡ್ತಾಯಿದ್ರು, ನಮ್ಮ ಅಜ್ಜಿ ಏನು ಮಾಡ್ತಾಯಿದ್ರು, ಇದು ನನ್ನ ಕಣ್ಣಲ್ಲಿ ನೋಡಿರೋದ್ರಿಂದ ಈ ಸಂಸ್ಥೆ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ನಮ್ಮ ತಾತ ರಾತ್ರಿಯಲ್ಲಿ ಎರಡು ಸಲ ಎದ್ದು ಮೇವು ಹಾಕೋರು, ನೀರಿಡೋರು. ಅಂಥ ಕುಟುಂಬದಿಂದ ನಾನು ಬಂದಿದ್ದೀನಿ. ಅದಕ್ಕೆ ಇದನ್ನು ನಾನು ನಮ್ಮ ತಾಯಿ ತಂದೆಗೆ ಎಷ್ಟು ಗೌರವ ಕೊಡ್ತೇನೆ ಅಷ್ಟು ಗೌರವ ಈ ಸಂಸ್ಥೆ ಕೊಡ್ತೇನೆ. ನಾನು ಇಷ್ಟನ್ನೇ ಹೇಳ್ತೇನೆ, ಕಳ್ಳರನ್ನ, ಸುಳ್ಳರನ್ನ, ಭ್ರಷ್ಟಾಚಾರಿಗಳನ್ನು, ಭ್ರಷ್ಟಾಚಾರ ಮಾಡೋರನ್ನು ದಯವಿಟ್ಟು ನೀವು ಆಯ್ಕೆ ಮಾಡಬೇಡಿ. ಮತ್ತು ಕೆಲವರು ಕೇವಲ ಫ್ಯಾಷನ್ಗೋಸ್ಕರ ಬರ್ತಾರೆ, ಫ್ಯಾಷನ್ ಅಂಥವ್ರಿಗೆ ಹಾಕ್ಬೇಡಿ. ದಿನನಿತ್ಯ ಅರ್ಧ ರಾತ್ರಿಯಲ್ಲಿ ನಿಮಗೆ ಫೋನ್ ಮಾಡಿದ್ರೆ ನಿಮ್ಮ ಫೋನ್ಗೆ, ಯಾಕೆಂದರೆ ಇದು ಹಾಲು ಉತ್ಪಾದನೆ ಸುಲಭ ಅಲ್ಲ. ಇವತ್ತು ಗುಣಮಟ್ಟ ಎಷ್ಟು ಕಡಿಮೆ ಆಗಿದೆ, ಯಾಕೆ ಕಡಿಮೆ ಆಯ್ತು ಇದು?
ರೈತರು ಗುಣಮಟ್ಟ ಕಡಿಮೆ ಮಾಡಿದಾರ? ಖಂಡಿತ ಇಲ್ಲ. ಹಾಲಿನಲ್ಲಿ ನೀರು ಬೆ ಬೆರೆಸಿರುವಂಥ ನಿರ್ದೇಶಕರುಗಳು ಈ ಹಿಂದಿನ ಕೋಮುಲ್ ವ್ಯವಸ್ಥೆಯಲ್ಲಿದ್ದರಲ್ಲ, ಅಂಥ ಪಾಪಿಗಳನ್ನ ದಯವಿಟ್ಟು ಆಯ್ಕೆ ಮಾಡಬೇಡಿ. ಅದು ಚಿಂತಾಮಣಿ ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಬಾಗೇಪಲ್ಲಿ ಇರ್ಬೋದು, ಗೌರಿಬಿದನೂರು ಇರ್ಬೋದು. ಇಡೀ ಜಿಲ್ಲೆಯ ಸಮಸ್ತ ನಮ್ಮ ಹೈನುಗಾರಿಕೆಯಲ್ಲಿ ಹಾಲು ಉತ್ಪಾದನೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ರೈತ ಬಂಧುಗಳಿಗೆ ಮನವಿ ಮಾಡ್ತೇನೆ. ನಿಮಗೋಸ್ಕರ, ಈ ಜಿಲ್ಲೆಯ ಗೌರವಕ್ಕೋಸ್ಕರ, ಸ್ವಾಭಿಮಾನಕ್ಕೋಸ್ಕರ ನಿಮ್ಮ ಮಗನಾಗಿ, ನಿಮ್ಮ ಸಹೋದರನಾಗಿ ಬಹಳಷ್ಟು ಕಷ್ಟಪಟ್ಟು ಈ ಒಕ್ಕೂಟವನ್ನು ತಂದಿದ್ದೇನೆ. ಇದೇ ಕಾಂಗ್ರೆಸ್ನ ಪುಡಾರಿಗಳು, ರಾಜಕಾರಣಿಗಳಿಗೂ ಬಹಳ ರೀತಿಯಲ್ಲಿ ತೊಂದರೆ ಕೊಟ್ಟರು. ಇವತ್ತು ನಾವೇ ತಂದ್ವಿ ಅಂತ ಹೇಳ್ತಾ ಇದ್ದಾರೆ.
ಇನ್ನು ಒಂದು ಓಟ್ಗೆ ಮೂರರಿಂದ ಐದು ಲಕ್ಷ ರೂಪಾಯಿ ಕೊಡುತ್ತಿದ್ದಾರಂತೆ. ಈ ಹಣ ಎಲ್ಲಿಂದ ತರುತ್ತಾರೆ, ಯಾಕೆ ಕೊಡ್ತಾರೆ? ಅಲ್ಲಿ ಕದಿಯೋದ್ರಿಂದ ಇಲ್ಲಿ ಕೊಡ್ತಾ ಇದ್ದಾರೆ ಅಷ್ಟೇ ತಾನೇ. ಕದ್ದಿರುವ ದುಡ್ಡಾದ್ರೆ ಕೊಡಿಸಿಕೊಳ್ಳಿ, ಆದ್ರೆ ಮತ ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಯೋಚನೆ ಮಾಡಿ ಓಟ್ ಮಾಡಿ ಎಂದರು. ಇನ್ನು ನಂದಿ ಭಾಗದಲ್ಲಿ ಎನ್ಡಿಎ ಅಭ್ಯರ್ಥಿ ಇಲ್ಲ, ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿ ಯಾಕೆ ವಾಪಸ್ ಪಡೆದುಕೊಂಡರು ಎಂಬ ಪ್ರಶ್ನೆಗೆ ಬಹಳ ಸುಲಭವಾಗಿ ಗೆಲುವು ಸಾಧಿಸುವ ನಂದಿ ಕ್ಷೇತ್ರವಾಗಿತ್ತು. ಆದರೆ ಸ್ಥಳೀಯ ಮುಖಂಡರುಗಳಿಗೆ ಜವಾಬ್ದಾರಿ ಕೊಟ್ಟಿದ್ದೆ, ಸರಿಯಾಗಿ ನಿಭಾಯಿಸದೆ ನಮ್ಮವರೇ ಬಿಟ್ಟುಕೊಟ್ಟಿದ್ದಾರೆ. ಈ ಭಾಗದ ಯಾವುದೇ ಅಭ್ಯರ್ಥಿಗೂ ನಾನು ಸಹಕಾರ ನೀಡಲ್ಲ. ಇಬ್ಬರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು, ಅವರಿಗೂ ನನಗೂ ಸಂಬಂಧವಿಲ್ಲ. ಇನ್ನು ಜಿಲ್ಲೆಯಾದ್ಯಂತ ಚಿಮುಲ್ನ ಹದಿಮೂರು ನಿರ್ದೇಶಕ ಸ್ಥಾನದಲ್ಲಿ ಎಂಟರಿಂದ ಹತ್ತು ಸ್ಥಾನಗಳಲ್ಲಿ ಎನ್ಡಿಎ ಗೆಲುವಿನ ವಿಶ್ವಾಸವಿದೆ. ಎರಡು ವರ್ಷದಲ್ಲಿ ಚಿಮುಲ್ನ ಅಧ್ಯಕ್ಷರಾಗಿ ಎನ್ಡಿಎ ಪಕ್ಷದ ಅಭ್ಯರ್ಥಿ ಕುಳಿತುಕೊಳ್ಳುತ್ತಾರೆ.
ಇಲ್ಲ, ನನ್ನ ನನ್ನ ನಾವು ಎನ್ ಡಿ ಎಯಿಂದ ಇಲ್ಲಿ ನಂದಿ ಭಾಗದಲ್ಲಿ ಇಲ್ಲ, ಕಾರಣಾಂತರಗಳಿಂದ ಇಲ್ಲ. ಆದರೆ ನಾನು ವೈಯಕ್ತಿಕವಾಗಿ ಯಾರಿಗೂ ಬೆಂಬಲ ಮಾಡಲ್ಲ. ಅವರವರು ಸ್ವಇಚ್ಛೆಯಿಂದ ಅವ್ರು ಯಾರಾದರೂ ಮಾಡ್ಕೊಂಡ್ರೆ ಅವರ ಸ್ವಇಚ್ಛೆಯಿಂದ ಮಾಡ್ಕೊಂಡಿದ್ದಾರೆ ಹೊರತು ನನಗೂ ಅವರ ತೀರ್ಮಾನಗಳಿಗೂ ಸಂಬಂಧ ಇಲ್ಲ. ನಾನು ಅವರಿಬ್ಬರ ವ್ಯಕ್ತಿಗಳಿಗೂ ಅಭ್ಯರ್ಥಿಗಳಿಗೂ ಸಮಾನವಾಗಿ ದೂರ ಇರ್ತೇನೆ. Because both are Congress, I have nothing to do with Congress. Congress Congress ಅಭ್ಯರ್ಥಿಗಳಿಗೂ ನನಗೆ ಸಂಬಂಧ ಇಲ್ಲ. ಮುಂದೆ ಯಾರು ಬರ್ತಾರೆ ನಮ್ಮ ಪಕ್ಷಕ್ಕೆ ಅನ್ನೋದು ನಾನು ಇವಾಗ ಭವಿಷ್ಯ ನಾನು ಹೇಳೋಕ್ಕಾಗಲ್ಲ. ಮತ್ತು ಇಂಥವ್ರು ಬರಬೇಕು ಬರಬಾರ್ದು ಅಂತ ನಾನು ಇವತ್ತು ನಿರ್ಣಯ ತಗೊಳಕ್ಕಾಗಲ್ಲ. ನಾಳೆ ದಿವಸ ಏನು ಸನ್ನಿವೇಶಗಳು ಮುಂದೆ ಬರ್ತವೆ, ಯಾರು ಬರ್ತಾರೆ ಗೊತ್ತಿಲ್ಲ ನನಗೆ. ರಮೇಶೇ ಬರ್ಬೋದು, ವೆಂಕಟೇಶೇ ಬರ್ಬೋದು, ಬರ್ದೀರ ಇರ್ಬೋದು, ನಂಗೆ ಗೊತ್ತಿಲ್ಲ, ಇವತ್ತು ನಾನು ಹೇಳೋಕ್ಕಾಗಲ್ಲ. ಲೀಡರ್ಸ್ ಮಿಸ್ಟೇಕ್ ಅದು. ನಮ್ಮ ಸ್ಥಳೀಯ ಮುಖಂಡರುಗಳಿಗೆ ಕೆಲವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೆ, ಅವರು ಆ ಜವಾಬ್ದಾರಿಯಲ್ಲಿ ಫೇಲ್ ಆಗಿದ್ದಾರೆ. ಭಾಳ ಸುಲಭವಾಗಿ ಗೆಲ್ಲುವಂಥದ್ದಿತ್ತು.
ಕೆ ವಿ ಎನ್ ಅವ್ರಿಗಿನ್ನ ಭಾಳ ಈಸಿ ಇತ್ತಿದ್ದು ನಾವು ಸೀಟು. ಇವರೇ ಬಿಟ್ಕೊಟ್ಟಿದ್ದಾರೆ, ನಮ್ಮವರೇ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ ಅಷ್ಟೇ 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 ಆಗಿದ್ದು. ಕರೆಕ್ಟಾಗಿ ಹೇಳಿ, ಏನೂ ಆಗಲ್ಲ. ಎರಡು ವರ್ಷದಲ್ಲಿ ನಮ್ಮ ಅಧ್ಯಕ್ಷರು ಅಲ್ಲಿ ಕೂಡಿಸ್ತೀನಿ. ಇದು ನಿಮ್ಮ ಮುಂದೆ ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ಸರ್ಕಾರ ಬಂದ ಕೂಡಲೇ ಎನ್ ಡಿ ಎ ಅಧ್ಯಕ್ಷರಲ್ಲಿ ಕೂತ್ಕೊಂತಾರೆ. ಹೆಂಗೆ ಕೂತ್ ಭವಿಷ್ಯ ಎಲ್ಲ ನಾನು ಹೇಳೋದೆಲ್ಲ ಸತ್ಯ ಆಗಿದೆ.
ಇನ್ನು ಇದೇ ವೇಳೆ ಜಿಲ್ಲೆಯ ಎನ್ಡಿಎ ಅಭ್ಯರ್ಥಿಗಳ ಪರ ಮತಯಾಚನೆ ಮಾಡಿದರು. Taudenahalli Ramesh, C T V news, Chikkaballapura.